ಚಡ್ಸಿ ಮಗ ಇಂಗ್ಲೀಷ್ ಬರಂಗಿಲ್ಲ ಅನ್ಸತ್ತ.
ಅರೆ ಬಾಪ್ರೆ, ನಮ್ದು ಕುಡ್ಡ ಇಲ್ಲಿ ಏನ್ ಮಾಡವಂತತಿ?
ಹಾವಿನಂತ ಜಡೆ ಉದ್ದವಳೆ.
ಯಾರು ಮನ್ಯಾಗ?
ಏ ಯಾರೋ ಮರ ಮುಂದೆ ಮುಂಜಾನೆ ಮನ್ಯಾಗ ಹೆಂಡ್ತಿ ಊರು ಹೋಗ್ಯಾಳ, ಏನು ಮಾಡ್ಲ, ಮುಂದಕ್ಕೆ ಹೋಗ್ಬರ್ರಿ.
ಏ ಕುಡ್ಡ, ನಿಮ್ಮ ಮನೆಗೆ ಲೆಟ್ರ್ ಬಂದೈತಿ ಲೆಟ್ರ?
ಏ ಪೋಸ್ಟ್ಮ್ಯಾನ್ ಅಣ್ಣ?
ಹ್ಞೂ ಲೇ, ಅಂಥವ್ರ ಗಂಟು ಬಿದ್ದಿರ್ಲಿ ಮುಂಜಾನೆ ಮೌನ.
I am sorry sir, ನಾ ಯಾರನ್ನೋ ಭಿಕ್ಷಕರನ್ನ ಮಾಡಿದ್ದೇನೆ ರೀ.
ಕಣ್ಣು ಕಾಣ್ಲಿಕ್ಕೆ ಅಂದ್ರೆ ಮಗನ ಇಂಗ್ಲೀಷ್ ಮಾತಾಡೋದು ಶೋಕಿ ಬಿಡಾಕ ಹೋಗ್ಬೇಡಿ.
ರೀ ಪೋಸ್ಟ್ಮ್ಯಾನ್, ಜಸ್ಟ್ ಫಾರ್ ಅಪ್ಡೇಟ್ ರೀ.
ಈ ಶೋಕಿಗೇನು ಕಡಿಮೆ ಇಲ್ಲ ಮಗನ. ಜಾಮ ಯಾರ?
This is my wife sir.
ಏ ಮಗನ, ಆಕಿಗೆ ಬಂದೈತಿ ಲೆಟ್ರ.
No eyes, no reading, you telling.
ಏನ್ಲೇ ಹಂಗಂದ್ರ?
ಹುಚ್ಚ ಹಡ್ಸಿ ಮಗ ಇಂಗ್ಲೀಷ್ ಬರಂಗಿಲ್ಲ ಅನ್ಸತ್ತ. ಏ ಪೋಸ್ಟ್ಮ್ಯಾನ, ನನಗೆ ಕಣ್ ಕಾಣಂಗಿಲ್ಲ, ನೀನ ಓದಿ ಅಂತ ಅರ್ಥ ಅದು, ತಿಳಿತಾ?
ಅಲ್ಲ ಮಗನ, ಆಕಿಗೆ ಬಂದೈತಿ ಲವ್ ಲೆಟ್ರ. ಎಲ್ಲದ ಕರಿ ಆಕಿನ ಹೊರಗೆ.
ಆಕಿ ತವ್ರ ಮನಿಗೆ ಹೋಗ್ಯಾಳ್ರಿ, ಯಾರು ಬರ್ತಾರ ಓದಿ ಹೇಳ್ರಿ ಸ್ವಲ್ಪ.
ಅಲ್ಲ ಮಗನ, ನಮಗೆ ಓದಕ್ ಪರ್ಮಿಷನ್ ಇಲ್ಲ, ತಗೋ ಲೆಟ್ರ್.
ಯಾರು ಹೇಳ್ರಿ ಅವ ಸುಳ ಮಗ, ಮೂರು ನಾಲ್ಕು ಆಗಲಿ ನಾಲ್ಕು ಹತ್ತಾಗಲಿ ಓದಿ ಹೇಳ್ರಿ ಸ್ವಲ್ಪ, ಬಿಡುದಿಲ್ಲ ಸುಳ ಮಗನ. ಅವ ಯಾರ್ರೀ ಸರ, ಸ್ವಲ್ಪ ಹೇಳ್ರಿ, ಯಾರು ಹೇಳ್ರಿ ಅವ? ಅಂಜಿ ಓಡ್ಬಿಟ್ಟು ಅನ್ಸತ್ತ ಅವ ಪೋಸ್ಟ್ಮ್ಯಾನ್ ನನ್ನ ಮಗ. ಇದನ್ನ ನಾ ಯಾರ ಕಡೆಯಿಂದ ಓದಿಸ್ಬೇಕಲ್ವ, ಓದಿಸಿ ಆ ಸುಳ ಮಗ ಯಾರಂತ ತಿಳ್ಕೊಬೇಕಲ್ಲ ನಾನೀಗ. ಯಾವನು ಸಿಗೋಲ್ಲ ಅವನು, ಅವನ ಬರ್ದಾವ ಯಾವ ಸಿಕ್ನಂದ್ರೆ ಅವನು ಬಿಡೋದಿಲ್ಲ. ಯಾವನಾರ ಒಬ್ಬ ಸ ಓದೋ ಸಿಗಬಾರ್ದ.
ನಡುವೂರಾಗ ಕಡದರ ಕಡಿಲ್ಯ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ಅರೆ ಬಾಪ್ರೆ, ನಮ್ದು ಕುಡ್ಡ ಇಲ್ಲಿ ಏನ್ ಮಾಡವಂತತಿ? ಲೇ ಕುಡ್ಡ, ಅಟ್ಯಾಕ್ ಪಟ ಪಟ ಹೊಂಟಿ ಲೇ, ಮೊದಲ ಕಣ ಕಾಣಂಗಲ್ಲ, ಎಲ್ರ ಬಿದ್ಗಿದ್ದಿ ಲೇಪಾನಿ.
ಬಾಲೇ ದೋಸ್ತ, ನನ್ನ ಹೆಂಡತಿಗೆ ಯಾರೋ ಲವ್ ಲೆಟ್ರ್ ಬರ್ದಾರಂತ ಸ್ವಲ್ಪ ಓದಿ ಹೇಳಿ.
ಅವ್ನು ಏನೋ ಹೇಳತ್ತ ಮನುಷ್ಯ ಅದಿ ಏನದಿ ಲೇಪಾನಿ?
ಯಾಕ್ಲೇ ಕ್ಯೂಡ್ಸುವ ಮಗನ?
ಎಷ್ಟರ ಐತ್ಲೇ ಮಗನ ನಿನಗೆ ತಿಂಡಿ? ಮನ್ಯಾಗ ಹೆಂಡತಿ ಇಟ್ಕೊಂಡ ಹುಡುಗಿಯರ್ ಲವ್ ಲೆಟರ್ ಬರೀತಿ?
ಲೇ ನಾ ಅಲ್ಲಲ್ಲಿ, ಅದು ಬ್ಯಾರೆ ಬ್ಯಾರೆ.
ಹಾ ಗೊತ್ತಾತ ಬಿಡಲೇ ಮಗನ, ಅದಕ್ಕೆ ಇಷ್ಟು ಪಟ ಪಟ ಹೊಂಟಿ ಅನ್ಲೇ.
ಈ ಸುಳ ಮಗ ಕಿವಿ ಅಂತೂ ಕೇಳಂಗಿಲ್ಲ, ನಾ ಏನು ಹೇಳತ್ತೀನೋ ತಾಯಿ ಏನು ತಿಳ್ಕೊಂತಾನು. ಲೇ ಲೇ ಸುಳ ಮಗನ, ನನ್ನ ಹೆಂಡತಿ ಬಂದತ್ಲಿ ಅದು ನನ್ನ ಹೆಂಡತಿಗೆ.
ಏನ ನಿನ್ ಹೆಂಡತಿಗ್ಯಾ ಯಾವ ಹುಸ್ ಸುಳಿ ಮಗ ಬರ್ದಾವ, ಅದ್ರ ಏನಾರ ಬರ್ದಾನ ಲೇ?
ಲೇ ಅಮಾಸೆ ಮಾರ್ಯಾವಣ, ನನಗೆ ಕಣ್ ಕಾಣ್ತಾವ ಲೇ ಬುಸ್ಡಿಕೆ.
ಅಲ್ಲ ಇವನು ಅವನು ನನಗೂ ಓದಾಕ್ ಬರಂಗಿಲ್ಲ, ಯಾವನಾರ ನೋಡೋಣ ಬಾಲೆ.
ಹಾಂ ನಡಿಯಪ್ಪ ಹೋಗೋಣ.
ನಡಿಯಪ್ಪ, ಎಲ್ರ ಬಿದ್ದಿ ಮತ್ತ.
ಹ್ಞೂ
ಸಾವಕಾಶ ಬಾಲಿ, ಎಲ್ಲಿ ಈ ಕಡೆ ಏನ್ರ ಬಿದಿ ಎಡ್ದ?
ಬಾ ಬಾಲಿ, ನಿಮ್ಗೆ ಎರಡು ಕಣ್ಣಿದ್ರೆ ನನಗೆ ನಾಲ್ಕು ಕಣ್ಣು ಇರ್ತಾವ ಬರ್ರಿ.
ಹಾ ಏ ತಡಿಲೆ, ಇಲ್ಲಿ ಕಾಲೇಜ್ಗೆ ಹೋಗಿ ಹುಡುಗದಾನ, ಸ್ವಲ್ಪ ಓದಿಸ್ಕೊಂಡ್ ಬರ್ತನ. ನೀ ಇಲ್ಲೇ ನಿಂದ್ರ, ನೀ ಎಲ್ರ ಬಿದ್ದಿದ್ದಿ ಮತ್ತ ಇಲ್ಲೇ ನಿಂದ್ರ ಬಾನ್ಯ.
ಇಲ್ಲ ಹಳೆಯಪ್ಪ, ಇಲ್ಲೇ ನಿಂದಿರ್ತೀನಿ.
ಏ ತಮ್ಮ, ಇದ್ರಾಗ ಏನೈತ್ ನೋಡ್, ಸ್ವಲ್ಪ ಓದ್ ಹೇಳಿ.
ಹೇಳ್ತ ನೋಡ್ರಿ. ಕಮಲದಂತ ಮಕ ಉಳ್ಳವಳೆ, ಟಮಾಟಿ ಹಣ್ಣಿನಂತ ಕೆಂಪಾಗಿರೋಳೆ, ತೊಂಡೆ ಹಣ್ಣಿನಂತ ತುಟಿ ಒಳ್ಳವಳೆ, ಹಾವಿನಂತ ಜಡೆ ಉದ್ದವಳೆ, ನೀನು ನನಗೆ ನಾನು ನಿನಗೆ. ಆ ಮಗ ಅದಾನಲ್ಲ ಕುಡ್ ಮಿಂಡ್ರಿ ಮಗ, ನನ್ನ ನಿನ್ನ ದೂರ ಮಾಡಕ್ ಆಗಂಗಿಲ್ಲ. ಇಂತಿಯ ನಿನ್ನ ಪ್ರೀತಿಯ.
ತಾತಮ್ಮ.
ಯಾವ ಲೇವಾ ಓದಾಕತ್ ಕೊಟ್ಟಾನ, ಕಸ್ಕೊಂಡ್ ಹೋಗ್ತಾನ ನೋಡಿ ಯಾವ ಲೇವಾ.
ಕುಡ್ಡ
ಯಾವ್ಯಾವ ಏನಾರು ಗೊತ್ತಾತೇನ?
ಲೇ ಕುಡ್ಡ, ಏನ್ ರಸಿಕರ ರಾಜ ಅದಾನ್ಲಿ ಅವ, ಏನು ವರ್ಣಿಸಿ ಬರ್ದಾನ್ಲಿ ಅದ್ರಾಗ ದೋಸ್ತ, ಅನಾವತ್ತ ಆಗೈತ್ಲಿ.
ಲೇ ನಿಮ್ಮ ಅವನ ಏನಂತ ಸರಿಯಾಗಿ ಹೇಳಿ.
ಲೇ ಕುಡ್ಡ, ಯಾವಾಗಾರ ಬಂದಾನ್ಲಿ ಅವ ನಿಮ್ಮ ಮನಿಗೆ?
ಲೇ ಬುಸ್ಲಿಕ್ಕೆ ಹೇಳಿಲ್ಲ ಅಂದ್ರೆ ನೀನು ಸಾಯಿಸ್ಬಿಡ್ತೀನಿ ಅಲ್ಲಿ.
ಯಪ್ಪ ಕುಡ್ಡ, ಊರ್ಲಕ್ ಒಂದ್ ಸೈತ್ಯಾ? ಬ್ಯಾಡ್ಲಿ ಯಪ್ಪ ದೋಸ್ತ, ಬ್ಯಾಡ್ಲಿ
ಲೇ ನಿಮ್ಮ ಅವನ ಸಾಯಿಸ್ತೀನಿ ಅನ್ಲಿ ನಿನ್ನ.
ಬ್ಯಾಡ್ಲಿ ಯಪ್ಪ ದೋಸ್ತ, ಹೊಳ್ಯಾ ಬಿದ್ದು ಸಾಯಕ್ ಹೋಗ್ಬೇಡು ದೋಸ್ತ, ಬ್ಯಾಡ.
ಲೇ ಕಿವುಡ, ನಿನ್ನ ಕಾಲರ ಮುಗಿತೀನಿ, ಯಾರಂತ ಹೇಳಿ.
ಲೇ ಬೋಸಿಡಿಕೆ, ಅವಂದ್ ಕಾಲು ಬೀಳ್ತೀಯ? ಅವ್ನ ನಿನ್ ಹೆಂಡತಿ ಹೊಟ್ಲಿ ಮಾಡ್ಯಾನ್ ಲೇಪ. ಇಲ್ಲಿ ಲೇ ಮಗನ, ಒಂದ್ ಗುಡಿ ಕಟ್ಟಿಸ್ಬಿಡಕ ಅವಂಗ ಸುಮ್ಮ.
ಏನು ಹೊಟ್ಟಿಲ್ಲ? ಅಲೋ ಯಾರು ಹೇಳಿ ಯಪ್ಪೋ ಜಲಮ.
ಲೇ ಮೂಕ, ಕುಡ್ಡನ ಹೆಂಡತಿ ಹೊಟ್ಲಿ ಆಗ್ಯಾಳಂತ ಲೇಪ, ಯಾವ ಹೊತ್ತಿಗೆ ಯಾವ ಹಾವು ಇರ್ತೈತಿ ಯಾರಿಗ್ ಗೊತ್ತ?
ಹಾ ಏನ್ ಹೇಳತ್ತಿಲ್ಲಿ? ಎಲ್ಲಾರು ಹೇಳತ್ತಿಲ್ಲಿ ಕಿವುಡ್ಸುವ ಮಗಣ.
ಇವ್ರವ್ರ ಮಂದಿ ಮಕ್ಕಳನ್ನೆಲ್ಲ ಏನ್ ಚಾಲ ಮಾಡಿದ್ರ ಲೇಪ ಇವ್ರ?
ಏ ಏನ್ ಮಾಡ್ತಾನೆ ಸರಿ?
ಏನಂದಿ? ನನಗೇನ್ ಗೊತ್ತಾತಂದ್ಯಾ? ಮಾಡೋದು ಮಾಡಿ ಲವ್ ಲೆಟರ್ ಸತ್ಯ ಬರ್ದಾನ್ ಲೇಪ ಈ ಮಗ.
ರೋಣ್ಯಾಗ ಹತ್ಕೋ, ನನ್ನ ಹತ್ಕೋ ಇಡಿ. ನಾನು ಅಕ್ಕಿ ಕೂಡೇ ಇರ್ತಿದ್ವಿ. ಆ ಮಗ ಯಾವಾಗ ಬಂದಾನ, ಯಾವಾಗ ಬ್ಯಾಟಿಂಗ್ ಮಾಡ್ಯಾನ ಒಂದು ತಿಳಿಯಲಾಗೈತಿ. ಇಂಥದ್ರಾಗಿ ಒಬ್ಬ ಕಿವುಡ ಒಬ್ಬ ಮೂಕ ಬಂದು ನನಗ ತಿಳ್ಸಾಡಕತ್ತಾರ.
ಲೇ ಕುಡ್ಡ, ನೀನ್ ಹೆಂಡ್ತಿ ನಾನ್ ಹೆಂಡ್ತಿ ಇದ್ದಂಗ್ಲೇ ಯಪ್ಪ.
ಹಾ ಏನ್ ಹೇಳ್ತಿಲ್ಲ ನೀನು?
ನಾವ್ ಯಾರ ನಾಲ್ಕು ಜನ ಚಡ್ಡಿ ದೋಸ್ತರಿದ್ದಂಗ್ಲಿ, ನಿನಗ್ ನೋವಾದ್ರ ನನಗೂ ನೋವಾದಂಗ್ಲೇ ದೋಸ್ತ.
ಲೇ ಮೂಕ, ನಮ್ಮ ಮನೆಗೆ ಬರೋದು ನೀವ ಮೂರು ಮಂದಿಲಿ, ನಿಮ್ಮ ಮ್ಯಾಗ ಡೌಟ್ ಐತ್ಲಿ ನನಗ.
ಏನ್ಲೇ ಮುಖ, ಅವನ ಮ್ಯಾಗ ಹಾನಿ ಮಾಡ್ತಿ? ಇವ್ ನೋಡಿದ್ರ ಊರ್ಲಾಕೊಂಡ್ ಸಾಯ್ತನತ್ತಾನ, ನೀ ನೋಡಿದ್ರ ಅವನ ಮ್ಯಾಗ ಹಾನಿ ಮಾಡ್ತನಂತಿ. ಹಿಂಗ್ ಸಾಯ್ಬ್ಯಾಡ್ಲೇ ದೋಸ್ತ.
ಅಲ್ಲ ಕುಂಟ್ ನನ್ನ ಮಗನೇ, ಅವನ ಮ್ಯಾಗ ಏನೋ ಸ್ವಲ್ಪ ಡೌಟ್.
ಹಾ ಕುಂಟಿ ಬಡ್ಡಿ ಮಗನ ಕುಡ್ಡ ಮುಖ ಬರ್ಲಿ.
ಅಲ್ಲ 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 ಕಿವುಡು ಬಡ್ಡಿ ಮಗ, ನನಗಂತೂ ಕಣ್ ಕಾಣಲ್ಲ. ರಾತ್ರಿನಾಗ ಏನಾರು ಬಂದು ಬ್ಯಾಟಿಂಗ್ ಆಡ್ಯಾನ ಏನು?
ಏ ಅಂಜ್ ಬ್ಯಾಡ ಬರ್ಲಿ, ನಾ ಅದನ್ನೇ ಬರ್ರಿ. ಹಾ ಬರ್ಲಿ, ಆ ಕುಂಟನ್ ಹುಡುಕ್ಯಾಡೋಂಗ್ ಹೋಗ್ಬರ್ಲಿ.
ಆ ಕುಂಟ್ ನನ್ನ ಮಗ ಮುಂಜಾನೆರ ಬಂದಿದ್ದ, ಎಲ್ಲೋ ಬಾಲ್ಕೋಟಿ ಹೊಕ್ಕಿನಿ ಅಂತ ಹೇಳಿ ಹೇಳಿದ್ನ. ನಡ್ರಿ ಹುಡ್ಕೊಂಡು ನಡ್ರಿ. ನೀ ಎಲ್ಲಿ ಕರ್ಕೊಂಡು ಹೊಂಟ್ರಿ ಯಪ್ಪ ಇವ್ರು? ಹಂಗ ಜಕ್ಕೊಂಡು ಹೊಂಟು ಬಿಟ್ರ ಹಂಗ ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಏನು? ಏ ಇವ್ರು ಅವ್ರು ಎಲ್ಲೇ ಜಗ್ಗಾಡಕತ್ತಾರಪ್ಪ ಇವ್ರು, ಎಲ್ಲಾರು ತೆಗ್ಮ್ಯಾಗ ಹೋಗ್ಯಾರಪ್ಪ ಇವ್ರು.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಹಾ ಸ್ವಲ್ಪ ಕಾಲಿಡು
ಹ್ಞೂ ಇವ್ನು ಹಂಗ ಎಲ್ಲೆಲ್ಲಾರ ಬಿಟ್ಟು ಹೊಂಟ್ರಲ್ಲಪ್ಪ ಇವರು. ನೀವು ಇಲ್ಲಿ ಏನೈತೆ ಏನಪ್ಪ?
ಸಾವ್ಕಾಸ್.
ಏ ಬರ್ಲಿ, ತೆಗ್ನ್ಯಾಗ ಬಿದ್ದು ಬರ್ಲಿ, ಎಲ್ಲಿ ಬರ್ಲಿ ಅವ್ರು ಅವ್ರು ಮಕ್ಕಳು.
ಇಲ್ಲೇನ್ ಹುಡುಕ್ಯಾಡಕತ್ತೀವ ನೀನು?
ಏ ಅವರ ತೆಗ್ನ್ಯಾಗ ಇಲ್ಲಿ ಕೆಡ್ದು ಹೋಗಿರ್ಲಿ, ಒಳ್ಳೆ ಗಂಡು ಬಿದ್ದಿರ್ಲಿ.
ಏ
ತೋ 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 ಅವನ ಈ ಮೂಕ ಮೂಕಂಗ್ ಊಟ, ಈ ಕಿವುಡಂಗ್ ಊಟ ಭಾಳ. ಅಯ್ಯೋ ಏ ನನಗ ಹಗ್ಗು.
ನಿನ್ ಕಣ್ಣೊಂದ್ ಕಾಣಲ್ಲ ಬಲ್.
ಏ ಇವ್ರು ನಮ್ಮನ್ನು ಎಲ್ಲಿ ಏ ಆ ಮೂಕ್ ಸುಳ ಮಗ ಒದ್ರಾತ ನೋಡಿ ಮಂಜ.
ಹಾ ಇಳಿ.
ಲೇ ಅಲ್ಲಿ ಮೂಕ್ ಒದ್ರಾತ ನೋಡು, ಹೋಗು ಅವನೊಬ್ಬನ ಹೇಳ್ಕೊಂಬ.
ಅಗ್ಗೋ ಇವನ ಅವನ ಇಲ್ಲ ನೋಡ ಕುಡ್ಡ, ಅಲ್ಲಿ ನೋಡಿದ್ರ ಮೂಕ, ಇವ್ರ ಗಂಟೆ ಬಿದ್ದಾರು ಮಾರನ್. ನೀನ ಇಲ್ಲೇ ನಿಂದ್ರ, ನಾ ಹೋಗಿ ಕರ್ಕೊಂಡ್ ಬರ್ತನ ಅವನ. ಯಾಕಂದ್ರ ಹೋಗಿರು ಮಾರ ನೀವು. ಬರ್ರಿ ಮಾರ, ಚಲೋ ಗಂಟೆ ಬಿದ್ದ ನಮಗೆ. ಏ ನಮ್ಮ ನಡಿ ಮಾರ, ನಡಿ ಚಲೋ ಬಂದ ನಡಿ. ನಾನು ನೀನ್ ಕರ್ಕೊಂಡ್ ಹೊಂಟಿವೋ ನೀನ್ ನಾ ಕರ್ಕೊಂಡ್ ಹೊಂಟಿನೋ, ಇದ ಹತ್ತಿ ಬರ್ರಿ. ಏ ನೀ ಎಲ್ಲ ಹೊಂಟಿಪ್ಪ ಏನ? ಹ್ಮ್ ಬರ್ರಿಪ್ಪ ಬರ್ರಿ. ನಿಮ್ ಸಲ್ವಾ ಸಾಕ್ ಸಾಕಾಗೈತೆ ಬರ್ರಿ ನಮಗೆ. ಒಬ್ಬ ಮೂಕ ಒಬ್ಬ ಕುಡ್ಡ ಇವ್ರ ಜೊತೆ ಸೇರಿ.
ರೀ ಇಲ್ಲಿ ಕಲಾದಿಗೆ ಎತ್ತ ಹೋಗ್ಬೇಕ್ರಿ. ಕಲಾದಿ ಕಲಾದಿಗೆ ಎತ್ತ ಹೋಗ್ಬೇಕು. ಕಲಾದಿಗೆ ಕಲಾದಿಗೆ ಸರಿಯಾಗಿ ಹೇಳು ಮಾರೇ, ಅರ್ಥ ಆಗೋಲ್ಲ ಬಿಡು ನಮಗ. ಹಂಗ ಹೇಳಿದ್ರಿ ಏನ? ಏ ಹುಚ್ಚರ್ಸಿ ಮಗ ಭಯಕತ್ತ ನನಗೆ ಇವ್ ನೋಡಿ ಲೇ ಹುಚ್ಚರ್ಸಿ ಮಗನ ನನಗೆ ಯಾಕೆ ಬೈತಿಲಿ? ನಾ ಕಲಾದಿಗೆ ರೂಟ್ ಎಲ್ಲ ಕೇಳಾಕತ್ತೀನಿ ನೋಡಿ. ಕಲಾದಿಗೆ ರೂಟ್ ಎಲ್ಲತ್ಲಿ? ಕಲಾದಿಗೆ ರೂಟ್, ಕಲಾದಿಗೆ ರೂಟ್ ಏನ ವಾಂಟಿಲ್ಲ? ಹಾ ಯಾರ
ಯಾವ್ದೇವ ಯಾರವ?
ಇವ್ರ ಆಮೇಲೆ ಸತ್ತಾನ ಹಿಂಗ ಯಾಕೆ ಮಾಡತ್ತಾನ ಅವ?
ಏ ಏ ಯಾವ್ದೇವ ನಮ್ಮ ಹುಡುಗ ಹೊಡ ತಗಲ್ ಬಿದ್ದಿದ್ದ?
ನೀ ಯಾವ್ಲೇ ಕೇಳಾವ?
ಲೇ ಮಗನ, ಸುಮ್ಮನೆ ಹೋಗ್ತಿದ್ದ ಹುಲಿನ ಕೆಣಕಿ ನೀನು ಸಾವು ನೀನ ಕಂಡ್ಕೊಂಡಿದ್ದಿ ಮಗನ. ಎಂಟದೇ ಬಂಟಾದಿನ್ಲೇ ನಾನು, ನನಗೂ ಕರಾಟೆ ಬರುತ್ತ. ಬಾ ಬಾ ಮಗನ ಮುಂದ ಬಾ. ಈ ಹುಲಿ ಮುಂದ ಅಂಜಿ ಬಿಟ್ಟಾನ ಮಗ ಈ ಹುಲಿ ಮುಂದೆ. ಲೇ ಸರ್ಲಿ, ಆಟ ನಿಂದ್ರಬ್ಯಾಡ್ರಿ, ಒಂದ್ ಕೈ ನೋಡೇ ಬಿಡ್ತೀನಿ ಅವನ್ನ. ಲೇ ಸರ್ಲಿ, ಆಟ ನಿಂದ್ರಬ್ಯಾಡ್ರಿ.
ಲೇ ಕುಡ್ಡ ಸುಮ್ ಹೋಗ್ಲಿ, ಕಣ್ಣು ಕಾಣಲ ಬಿಡ್ಲ, ಯಾಕೆ ಎಷ್ಟು ಮಾಡ್ತಿದ್ದಿ? ಹೋಗ ಸುಮ್ ಹೋಗ, ಹೊರ್ಸೋತಿ ನೋಡ,
ಎಲ್ಲಿ ಎಲ್ಲಿ ಅದಿಲ್ಲ ನೀನು? ಅಲೋ ಅವನು ಗಾಡಿ ಲೇಪ್ಪ ಇದು.
ಹೋಗ, ಕಣ್ಣು ಕಾಣೋದಿಲ್ಲ ಬಿಡುದಿಲ್ಲ.
ಮೂಕ ಕಿವುಡ ಮಲ್ಗಿ ಸರ್ಪಣ ತಟ್ಟೆ ಲೇವಾ, ಬರ್ಲಿ ನನ್ನ ನೆಕ್ ನೇಮ್ ಕರ್ದನ್ ಲೇವಾ.
ಓ ಚಲೋ ಹತ್ತಪ್ಪ ನಿಮ್ಮದು. ಏನ್ಲೇ ಏ ಏನಾತು ನಮ್ಮ ಹುಡುಗನ ಜೊತೆ ಜಗ ಯಾಕೆ ಜಗಳ ತೆಗ್ದಿ?
ಏ ಐದು ನಿಮಿಷ ನಾ ಹೇಳೋದು ಕೇಳು ತಮ್ಮ, ಒಂದ್ ಸ್ವಲ್ಪ ಐದು ನಿಮಿಷ ನಾ ಹೇಳೋದು ಕೇಳು.
ಲೇ ಕುಡ್ಡ, ಐದ್ ಸಾರಿ ನಿಮ್ಮ ಮನಿಗೆ ಬಂದಾನತ್ ಲೇಪ ಇವ.
ಲೇ ಹಂಗಾಗ್ಲಿ ಅಪ್ಪ ಅವ ಹೇಳಿದ್ದು.
ಏ ನೀ ಸರಿ ಅಲಾ ಮಗನ, ನಮ್ಮ ಕುಡ್ಡಿಂದ ಬೇಕಾಗಿತ್ತ ನಿನಗ ಆಟ ಆಡಾಕ? ಅವಂದ ಬ್ಯಾಟ ತುಕ್ ಹೋಗೈತಿ, ಅವಂದ್ರದಾಗ ಬ್ಯಾಟಿಂಗ್ ಮಾಡಿ ಆನಿ.
ಲೇ ಏನ್ ಹೇಳಾಕತ್ತಿಲ್ಲ ನೀನ? ಇಬ್ರು ಹೊರ ಕೊಡ್ರಿಲ್ಲ
ಲೇ ಮಗನ, ನಮ್ಮ ದೋಸ್ತ ದಾನ ಶೂರ ಕರ್ಣ ಅದಾನ, ನಾವು ಅವಾಗ ಅವಾಗ ಅವ್ರ ಮನಿಗೆ ಹೋಗಿ ಬರ್ತಿದ್ದೀವಿ. ನಮಗಾಗಲ್ದ ನಿನಗೆ ಹೆಂಗ ಆತು?
ಏನಂತನ್ಲೇ ಇವ?
ಲೇ ಏನು ಲೇ ಅದು?
ಹೊಟ್ಟಿಲೇ ದೋಸ್ತ, ಹೊಟ್ಟಿಲೇ ನೀನ್ ಏನ್ತಿ ಹೊಟ್ಲಾಗಿದ್ದು ಅದನ್ನ ಕೇಳಾತನ್ ತಡಿನ.
ರೇ ಅವಾಗ ಕಿವಿ ಕೇಳೋದಿಲ್ಲ, ನೀವು ಎಲ್ಲಿ ಹೊಂಟ್ರಿ ಸುಮ್ಮ ಹೋಗ್ಬಿಡ್ರಿ.
ಲೇ ಮೂರು ಮಂದಿ ಅವರಾದಿರ್ಲಿ, ಏನಿದ್ರಿ ನೀವು? ಆಯ್ತಳೆ ಹೊಕ್ಕಿನಿ. ನಿಮ್ಮವ್ರ ಮೂರು ಮಂದಿ ಅವರ ಗಂಟೆ ಬಿದ್ದಿರಲ್ಲ.
ಹೋಗ್ ಹೋಗಪ್ಪ ಹಂಗಾರ.
ಅವ ಏನ ಅಂದ.
ಏ ಕಿವ್ಡ್ಸೋ ಮಗನ ಬಾ.
ಏ ಯಾಕೆ ಬಿಟ್ಲಿ ಅವನ? ನಾವು ಇನ್ನೂ ಕೇಳ್ದಿತ್ತ ಅವನ.
ಏನ್ ಕೇಳೋಲಿ ಮಗನ, ನಿನ್ನ ಕೈಲಿ ಆಗ್ಲಾರ್ದ ಅವನ ಕೈಲಿ ಹೆಂಗಾತ ಅಂತ ಕೇಳೋಣ.
ಬಿಟ್ಟು ತಪ್ಪು ಮಾಡಿದ್ರಿ ಮಂಗ್ಯಾನ ಮಗನ ಅವನ. ಅವ ಅಲ್ಲ, ಸುಳ್ಳ ನನಗೆ ಎನರ್ಜಿ ವೇಸ್ಟ್ ಮಾಡಿದ್ರಿ ಅಲ್ಲಿ ಪಾ ನೀವು.
ಯಾಕ್ಲೇ ಮೂಕ, ನಿಂದು ಸ್ವಲ್ಪ ಪವಾಡ ಇರ್ಬೇಕಲ್ಲ ನಮ್ದಾಗ.
ಏ ಸರ್ಲಿ ಮಗ, ಇಲ್ಲೇ ನನಗ ಗುದ್ದಾಡ್ತಾನೆ, ನಾ ಇಲ್ಲಾರಾಗ ಎಷ್ಟು ಗುದ್ದಾಡಿರ್ಬೇಕು ಇವ. ಏನ್ ಮಗನ, ನೀ ಯಾರು ಬರ ಟ್ರೈ ಮಾಡಿದೆ? ಸರಿ ಅಂತ ಕಡೆ.
ಇವ್ರ ಊರ ಏನಾರಕ ತೊಂಬರ್ರಿ ಇವ್ರಿಗೆ ಏನು ಮಾಡ.
ಲೇ ಮಕ್ಕಳ, ನಿಮಗರ ಲಗ್ನ ಆಗಿಲ್ಲ, ನನಗ ಒಂದು ಇಪ್ಪತ್ತು ಎಕರೆ ಹೊಲ ಐತೆ ಅಂತೇಳಿ ಯಾವನೋ ಪುಣ್ಯಾತ್ಮ ಹೆಣ್ಣು ಕೊಡ್ಸ್ಯಾನ. ಯಾರ್ಯಾರ ಬಂದು ನೀರು ಹಾಸ್ಕೊಂಡು ಹೋಗ್ತಾರ, ನನಗರ ದೇವ್ರ ಕಣ್ಣು ಕೊಟ್ಟಿಲ್ಲ, ಏನು ಮಾಡೋದು? ಲೇ ಮೂಕ ಕಿವಿಡ, ಆ ಬೋಸ್ಲಿ ಮಗ ಒಬ್ಬ ಸಿಗಲಿ, ಮುಂದೈತೆ ಮಕ್ಕಳ ನಿಮ್ಮದು.
ಕುಡ್ಡನ ಪರಿವಾಳ ಹರಿ ಹೋತ ಗೆಳೆಯ, ಕುಡ್ಡನ ಮನಸ್ಸಿಗೆ ತಳಮಳ ಗೆಳೆಯ, ಕುಡ್ಡ ಕುಡ್ಡ ಏ ಕುಡ್ಡ.
ಅವ್ರು ನನಗೇನು ಕೇಳೋದಿಲ್ಲ ಅಂತ ಏನೇನಾರ ಆಡಾತಾರ ಅವ್ರ. ಸಿಗಲಿ ಆಯ್ತು.
ಇದೇನತ್ ಕೇಳ್ತ್ಯಾ? ಇದು ಹೊಸ ಡಿ ಜೆ ರಿಮಿಕ್ಲೇ.
ಆಡ್ತಿರಪ್ಪ ಆಡ್ತೀರಿ ಬುಸ್ಲಿ ಮಕ್ಕಳ, ಹೊಟ್ಟಿ ನಾನು ಉರಿಯಾತೈತಿ ಈಗ.
ಲೇ ದೋಸ್ತ, ರಾತ್ರಿ ಏನ್ರ ಸೌಂಡ್ ಕೇಳ್ತಿತ್ತನ್ಲೇ?
ನಾನು ಕೇಳಿದಲ್ಲಿ ದೋಸ್ತ ರಾತ್ರಿನಾಗ ಇದೇನು ಸೌಂಡು ಅಂತೇಳಿ. ನಾನು ಏನು ತಂದು ಹ್ಯಾಗ್ನ ಇಲ್ಲಿ ತೆಗ್ಗ ಹಬ್ಬಾಕತ್ತಾವ ಅಂತ ಹೇಳ್ತಿದ್ಲು ದೋಸ್ತ, ಹೇಳ್ತಿದ್ಲು.